ತುಂಬಾ ಏನಂದು ಮಾರೆ ಸಾವು.
ಅಂಬೆ ಫಸ್ಟ್ ಬರ್ಪು ನೀರ್ ತುದೆ ಅಂಬೆಗ್ ಶಾಕ್ ಆಯ್ಲ ಕಾತು.
ಅಂದು ನೀರ್ ತೂಲವರ.
ಇದು ಸೊಂಟ ಮುಟ್ಟ ನೀರುಂಡು ಅಂಚಿ ಗುಂಡಿಪ್ಪ ಅಂದದ. ಪರಿಯಾನೆ ನೀರು. ಉಪ್ಪು ನೀರು ಪಡಿಕೆ ಮೀನು ಮಾಯ್ತಲ್ಲ.
ಪಡಿಕೆ ಸಟ್ಟಿ ಬರಲ್ಲ.
ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಮಾತೆರ್ಲ ಇಂಚಲಾರ್ ಮಾತೆರ್ಲ ಸೌಖ್ಯ ಬಂದೇನೆ. ಇನ್ನೆಂಕ್ಲಂಜಿ ಹೊಸ ಪ್ಲೇಸ್ ಬೈದ. ಈ ಪ್ಲೇಸ್ ಗಣೇಶ್ನ ಫಿಲ್ಮ್ ಫಿಲ್ಮ್ ಮತ್ತು ಶೂಟಿಂಗ್ ಆತನ ಹೋಗುತ್ತಂಡೆ. ಅವು ಬಾನದಾರಿಯಲ್ಲಿ ಫಿಲ್ಮ್ ಉಂಡತೆ, ಅವು ಶೂಟಿಂಗ್ ಆತಿನಂಜಿ ಸಾಂಗ್ the place ಮುಲ್ಪ. ಅಂಚೆನೆ ಎಂಕುಲ್ದಾಯ ಬೈದಿನಿ ಪಂಡ ಒಂಜಿ ಫ್ರೆಂಡ್ ಪಂದಿತ್ತೆ ಮುಲ್ಪ ಮರವೆ ಮಾತ ಪತ್ತರ ಆಪುನೊಂದು. ಅಂಚೆ ಫಸ್ಟ್ ಟೈಮ್ ಬರ್ಪಿನಿಡಿ ಮರುವೆ ಪತ್ತರ ಅಂದ್ ಒಂಜಿ ಟ್ರೈ ಮಲ್ಪುಗ ಅಂದ್ ಯೂಟ್ಯೂಬ್ ವೀಡಿಯೋಗೋಸ್ಕರ. ಯಾನ್ ಅನ್ನೆ ಮೆಗ್ಗೆ ಮಾತ ಬೈದ, ಮೂಜ್ ಜನ ಬೈದ. ಗೊತ್ತಿ ಜೇತ್ ಬರ್ತುಗು ನನ್ನ ಜಪ್ಪುಲಿಂದ ಫುಲ್ಲು ನೀರುಂಡು ಬೀಚ್ಡ್. ಇತ್ತೆ ನೀರು ಕಮ್ಮಿ ಅಣ್ಣ. ನನ್ನ ಬೀಚಿಗೆ ಜಪ್ಪುಗ ತೂಕ ಎಂಚ ಅದೆಲ್ಲ ಮರುವೆ ಪತ್ತರ ಆಪುಣ ಬಂದು ತೂವಡಿತ್ತೆ. ಮೆಗ್ಗೆ ರೆಡಿ ಆಯ್ ಚಡ್ಡಿ ಬಾರ್ದು ಅನ್ನೆಲ್ಲ ರೆಡಿ ಆಯ್ ಅಂದುಲ್ಲೇರು.
ತುಂಬಾ ಏನಂದು ಮಾರೆ ಸಾವು.
ಅಂಬೆ ಫಸ್ಟ್ ಬರ್ಪು ನೀರ್ ತುದೆ ಅಂಬೆಗ್ ಶಾಕ್ ಆಯ್ಲ ಕಾತು.
ಅಂದು ನೀರ್ ತೂಲವರ.
ದಾಲಾಬ್ ದಾಲಾಬ್ ಜೆತ್ತು ಲಾಗಂಡ ಅನ್ಮೂಲ್.
ಒಂಚೂರು ದಿಬ್ ದಿಬ್ ಉಂಡು ಬಾಬುಜಿ.
ನೇಶ್ ಮರವೆ ಬತ್ತ ರೆಡಿ ಆತ.
ಮರ್ವಾಯ್ದು ಬಾಟ ತೂಕ ಮಾರ.
ಪೋಯ್ ತುಕ ಎಂಚ ಮರವೆ ಪತ್ತರ ಆಪಣ ಜತ್ತು ಗಂಟೆ. ಇದು ಸೊಂಟ ಮುಟ್ಟ ನೀರುಂಡು ಅಂಚಿ ಗುಂಡಿಪ್ಪ ಅಂದದ. ಜೋಕುಲು ಮಾತ ಮೀಂದೊಂದಿಲ್ಲ, ಗೊಬ್ಬೊಂದಿಲ್ಲ. ರಜೆ ಅದು ಬಾರಿ ಖುಷಿ ಆತ ಜೋಕ್ಲಿ. ಅತ್ತೆ ನೀರು ದಡಿರ್ದಲ್ಲ ಬರಂದತ. ಬಾರಿ ಶೋಕದ ಪ್ಲೇಸ್, ಎಡ್ಡೆ ಪ್ಲೇಸ್ ನೆಟ್ಟೆ. ಸೊಂಟ ಮುಟ್ಟ ನೀರುಂಡು.
ಅನ್ನೆಂತುಲ.
ಅನ್ನೆ ಊರು ತುಂಬ ಜೋಕುಲು ತುಂಬ.
ವೈಡ್ ಕಾವುಂಡು ಮರ್ಲಡು ಪರ್ವಾಯ್ ಸಿಕ್ಕುವ.
ಅನ್ನೆ ಜೋಕಲ್ ಜೋಕಲ್ ಹಿಡ್ಕೊಂಡು.
ಬಲಿತರ.
ಇದೇನಂದುಲೆ ಬತ್ತಿಲಾಗನೆ ಮೂಲ ಶುರು ಮಲ್ ಜೋಕುಲಾಗ ಅಲ್ಪೆ ಮಾರೆ.
ಇತ್ತೆ ಮಿಡ್ಲ್ ಪಾಯಿಂಟ್ ಬರ್ತಾ. ಈ ಬ್ಯಾಕ್ ವಾಟರ್ದ ಮಿಡ್ಲ್ ಪಾಯಿಂಟ್ ಉಲ್ಲ. ನಿಮ್ಮಲ್ಲಿ ಜೋಕಲ್ಲಿ ಮಾತುಂಡು, ಜೋಕ್ಲೆ ಗೊಬ್ಬರ ಮಾತು. ಅವಲಂತೆ ಜೋಕ್ಲು ಮೀನ್ದದ್ ಮಾತುಲ್ಲೇರು. ಎಡ್ಡೆ ಪ್ಲೇಸ್. ನೀಶು, ಎಂಚನ್ ಪ್ಲೇಸ್? ಫಸ್ಟ್ ಬೋನಿ ಒಂಜಿ ಮರುವಾಯಿ ಪೆಜ್ಜಿ.
ಉಂಟು ಉಂಟು, ಎಸ್.
ಐನಿ ತಿನ್ಪಾನ ಮಾರೆ. ದೊಂಬು ಫುಲ್ ಒಟ್ರಾಸಿ ದೊಮ್ಮುಂಡು ನೆಟ್ಟ ಇತ್ತೆಲ್ಲ. ಗಂಟೆ 5 ಗಂಟೆ ಒಂದು ಬರ್ತೇನೆ, ಒಟ್ರಾಸಿ ದೊಮ್ಮುಂಡು. ಪೋಯ್ ಮೂಲ ಅಣ್ಣನಕ್ಲು ನೀರ್ ತೊಲೆ ಜೊತೆ ಒಂದಿರು ದರ ತಿಕ್ಕ ನಮ್ಕೇನ್ಗ ಮರವಾಯಿ ಉಂಡಾ ನೀಸು? ಉಂಡಾ ಒಂಜಾಂಡಲ್ಲ? ಒಂಜಿ ಲಜ್ಜ ಅಂಚಿ ಬೋಡಿಯಾ ನಮ್ಮ ಅಂಚಿ ಪೋಯ್ ಮೂಲು ಬರ್ಚಿ. ಅವ್ ರೆಸಾರ್ಟ್ ಅಂದತ ದಾದನ ಪುದರ್ ಉಂಡಿಯಾ ಕೇಂದ. ಅಂಚಿ ಪ್ಲೇಸ್ ತುಲೆಗೆ ಅಂಚಿ ಅದ ಬಂದರ ರಂಜ ಆಮೇಲೆ. ಮೀಂದರ ಬರ್ಪು ಜಾಂಡಲ ಟ್ರೈ ಮಲ್ತು ಕಾಪುಂಡಿಜ್ಜ.
ಅಯ್ಯಯ್ಯೋ ಅಯ್ಯಯ್ಯೋ, ಬುರ್ಯರು ಬುರ್ಯರು.
ಯಾ.
ಮರವೈ ಪತ್ತೆರ ಜತ್ತ ಇತ್ತ ಒಂಜಿಲ ಮುಲು ಸ್ಟಾರ್ಟಿಂಗ್ ಒಂಜಿಲ ಮರವೈ ತಿಕ್ಕಿದಿಜ್ಜಿ. ದೆಮುಲು ಮೆನೇಲೊಂದಿಲ್ಲ ಮೂಲಿ ದಾಲ ತಿಕ್ಕನ ಗೊಬ್ಬುನ ಜೋಕುಲ ಗೊಬ್ಬುನ ಮರವೈ ವೆಜ್ಜ. ಈ ಪ್ಲೇಸ್ ದಾಲೆಜ್ಜಿ ಇಂದೆ. ಆ ಅಂಚಿ ಪ್ಲೇಸ್ ಉಂಡು ತಡೆ ಪೋಡು ಅವಲನ್ನ ತಿಕ್ಕು. ಗುಂಡಿಜ್ಜಿ ಮಾತ್ರ ಅವು ಒಂಜಿ ಬಾರಿ ಖುಷಿ. ಜೋಕ್ಲೆ ಮಾತ ನೆಟ್ಟೆ ಗೊಬ್ಬರ ನೀರ್ಡ್ ಮೀಂದೆರೆ ಬಾರ್ ಶೋಕದ ಪ್ಲೇಸ್. ಏತ್ ಪೋಂಡಲ್ಲ, ಏತ್ ದೂರ ಪೋಂಡಲ್ಲ ನೀರ್ ಈತೆ ಅಂದ್ರೆ ಸೊಂಟ ಮುಟ್ಟ ಬರ್ಪುಂಡು ಆತೆ. ಬಾರ್ ಶೋಕದ ಪ್ಲೇಸ್ ನೆಟೆ.
ಉಪ್ಪು ಬಂಡ ಉಪ್ಪು.
ರೆಸಾರ್ಟ್ ಮಾತುಂಡು ಅಲ್ಲಿ ಪಿರೋಡ್ ಅವು ರೆಸಾರ್ಟ್.
ಪರಿಯಾನೆ ನೀರು ಉಪ್ಪು ನೀರು ಪಡಿಕೆ ಮೀನು ಮಾಯ್ತಾನ ಪಡಿಕೆ ಮೀನು ಮಾಯ್ತಾನ. ಎಂಬೆ ಗೊಬ್ಬರ ಬೈದಿನ ಮರುವೆ ಬತ್ತೆರ ಬೈದಿನ ಗೊತ್ತಿಜ್ಜಿ. ಒಂಜಾಂಡಲ್ ತಿಕ್ಕಂಡ ಇಜ್ಜ ಇಜ್ಜಿ ಇಜ್ಜಿ ಅಂಚಿ ಎದುರು ಪೋಡು ಪೋಯ್. ಈ ಹೌದಾ ದಕ್ಕಿನಿ ಕೊಚ್ಚಿ.
ಬಾರಿ ಶಾರ್ಪ್ ಉಂಟು.
ಮೇನ ಫಸ್ಟ್ ಈ ನೀರಿಗೆ ಒಂಚೂರು ನೆತ್ತೆರ್ ಕೊರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ನಂಡಲ್ ಒಂಚೂರು ಮರವಾಯಿ ತಿಕ್ಕೊಂಡು ತೂಡು ನೆತ್ತೆರ್ ಕೊಡ್ತಾ. ಎಂಕುಲಿಪ್ಪುನ ಈ ಊರ್ದ ಪುದರ್ ಕೊಳಚಿಕಂಬಳ ಅಂದ್ ಪಂಡ ಬ್ಯಾಕ್ ವಾಟರ್, ಬೀಚ್ದ ಬ್ಯಾಕ್ ವಾಟರ್ ನೆಟ್ ಮರವೆ ಮತ್ತು ಪತ್ತೆರ ಬರ್ಪೇರು. ಬೊಕ್ಕ ಟೂರಿಸ್ಟ್ ನಕಲು ಬರ್ಪೇರು ಮಸ್ತ್ ಜನ, ಜೋಕುಲು ಮಾತ ನೆಟ್ ಬ್ಯಾಕ್ ವಾಟರ್ ಮೀನ್ದೇರ ಮಾತ. ನೆಡೆ ಜೋಕಲಿ ಮಾತ ಉಂಡು, ಜೋಕ್ಲೆ ಮಾತ ಪಂತಿನೊಂದು ಪ್ಲೇಸ್ ಉಂದು ಗೊಬ್ಬರ ಮಾತ. ದಯ ಬನ್ಲಿಗೆ ಜೋಕ್ಲೆಗೆ ದಯ ಎಡ್ಡೆ ಬಂಡ ಸೊಂಟದಡ್ಡ ಮುಟ್ಟ ಮಾತ್ರ ನೀರು, ಬೊಕ್ಕ ನೀರಿಚ್ಚಿ.
Final get it.
ಹಾ ಅಲ್ಲೇ ಮರುವೈ ತಿಕ್ಕುನ ಬ್ಯಾಕ್.
ಅಲ್ಪ ನಕ್ಕ ಬಕ್ಕ ನಾಡು.
ಬಾರಿ ಜಾಲಿ ಉಂಡು. ತೂಕ ನನ್ನ ಮೊಬೈಲ್ ಬಂದ್ ಮಲ್ಪುನು, ನಂಜಿ ಮರವೈ ಪತ್ರ ಸ್ಟಾರ್ಟ್ ಮಲ್ಪುಡು. ಬಲ ಗಾಯ್ಸ್, ಮರವೈ ಬತ್ಗ.
ಮಲ್ಲ ಮೊಬೈಲ್ ಮೆಲ್ಲ.
ನೆಟ್ಟೆಚ್ಚಿ ಅವು ಫ್ಲಾಗ್ ಬಾರ್ದು ಆ ಪ್ಲೇಸ್ ಇಪ್ಪೋಡು ಮರವೈ.
ಮರ್ರೆ.
ಅಂಚ ಪೋಂಡ ಆಯ್ತು ನಾವು ಒಕ್ಕೊಂದು ಒಕ್ಕೊಂದು ಬೋಡಿ ಅಡಿಟಿ ಈ ಅಡಿ ಕೈ ಪಾಡಿನ ಫುಲ್ಲು.
ಡೀಪ್.
ಮತ್ತೆ ಅಡಿ ಟಿಪ್ಪು ಮರುವೈ.
ಅಲ್ಲ ತೊಟ್ಟೆ ಈ ಜನತ ತಾರಂಡು. ಮೆಲ್ಲ ಮೆಲ್ಲ ಮೆಲ್ಲ, ಮೊಬೈಲ್ ಮೊಬೈಲ್ ಕಡೆ.
ಮೀಂದರ ಬೋಯ್ನಿ ಎಂದು ಮುರ್ಕಾರ.
ಈ ಮೊಬೈಲ್ ದೀದ್ ಬಲ ಮೊಬೈಲ್ ದೀದಾರೆ.
ಮೊಬೈಲ್ ದಿದ್ವಾರ್ಪ ಬಾಯ್, ನನ್ನ ಬೊಕ್ಕ ದಿಕ್ಕ. ಗಂಟೆ ತಾಜಾಂಡ್ ಮರ ಒಂಚೂರು ಮಸ್ತ್ ಕಮ್ಮಿ ತಿಕ್ಕದನು ಒಂತೆ ಇನ್ನಿತ್ತು ಒಂಜಿ ಕಜಿಪು ಗಾವು ಬೊಕ್ಕ ದಾಲೆಜ್ಜಿ. ಎಡ್ಡೆ ಬಾರಿ ಶೋಕದ ಒಂದು ಸನ್ಸೆಟ್ ಆವೊಂದುಂಡು.
ಏ ಶೋಕುಂಡು ವ್ಯೂ. ಮರೋ ಎಂತ ಕಮ್ಮಿ ತಿಕ್ಕುದುಂಡು. ಕೋಡೆ ಪೂರ ಬತ್ತು ಪೆಜಿದ್ದೇರ ಅಂದ್ ಎಂಕ್ಲೆಗ್ ಒಂಚೂರು ಕಮ್ಮಿ ತಿಕ್ಕುದುಂಡು ಮರುವಾಯಿ. ತೂಕ ಅಲ್ಪ ಅಣ್ಣನಕ್ಲೆಗ್ ಏತ್ ತಿಕ್ಕುದುಂಡು ತೂಕ. ಹಾಯ್ ಬ್ರದರ್ಸ್, ಏತ್ ತಿಕ್ಕನ್ ಮರುವಾಯಿ? ಬಲಗೆ ಕಮ್ಮಿ ಎಂಕಲ ಇನ್ನಿತ್ತ ಕಜಿಪಿಗೆ ಯಾವ ಒಂದು. ಓಕೆ, ಲಾಸ್ಟ್ ಕೊಟ್ಟು ಐಟ್ಲ ಉಂಡ ನಿಕ್ಕೆ ತಿಕ್ಕಂಡ್ಯಾ? ಐಟ್ಲ ಉಂಡು. ದಾದ ಬರ್ತೀನಿ ಹುಚ್ಚ.
ಮಸ್ತ್ ಇತ್ತು ಮಾರ್ರೆ, ಸಡನ್ ಬಂತು, ಜನ ಜಾಸ್ತಿ ಬರ್ತಾರೆ ಗೋಡಿಯನ್ನ. ಟಾಡಾ.
ಎಂಚ ತಿಕ್ಕುಂಡೆ ಮರುವೈ? ಪೂರ ಬಾಕಿ ದಕ್ಲಿಲ್ಲದ ನೆಟ್ಟು ಬಿಸಾಲೆಡು ಉಂಡು, ನಮಕ್ ಖಾಲಿ ಪೊಯ್ಯಿ ಅನ್ನಿ.
ದಾಲೆಜ್ಜಿ ಮಾರೆ.
ಎಂಕಲ್ ಇನ್ನಿತ್ತ ಮರುವ ಈತ ಪತ್ಯ ಕೆಲವು ಕಿನ್ನಿಲು ಇತ್ತೆತ್ತ. ನೀ ಸೆಂಚಾನ್ ಇನ್ನಿತ್ತ ಮರುವೈ ಬತ್ತನ.
ಬಾರಿ ಖುಷಿ.
ಬಾರಿ ಶೋಕ್ದ ಪ್ಲೇಸ್ ಈತಾನ್ ನೆಟ್ ನನ್ನ ರಡ್ಡಿಲ್ಲಡೆ ಪಾಲ್ ಅದೇ ನಿಕ್ ಬೋಡ.
ಅವು ಅಕ್ಲೆಗೆ ಎಲ್ಲಿಯಾಗೆ ಮಲ್ಲ ಮತ್ತೆ ಹೆಂಗ್?
ನಿಕ್ ಬೋಡ ಕಜಿಬು. ಗಸಿ ಮಲ್ಪುನ ಸುಕ್ಕ ಮಲ್ಪುನ ಪನ್ಲೆ ದಾದ ಮಲ್ಪೊಡುಂದು ಬೊಕ ಐನ ಮಲ್ಪುನ.
ಆ ತೊಟ್ಟೆಗೆ ಪಾಡ್ದು.
ತೊಟ್ಟೆ ಜಿಂಜಾಲ.
ತೊಟ್ಟೆ ಬೊಕ್ಕ ಇನ್ನಕ್ಕೆ ಪಾಡ್ನ.
ಇಜ್ಜ ಗೋನಿಗೆ ಪಾಡ್.
ಬೊಚ್ಚು ಒಂಜಿ ತೊಟ್ಟೆಗೆ ಪಾಡ್ಗ, ಆ ಬೊಕ್ಕ ಕೊನಿದ್ರೆ ಪಾಡ್ನ.
ರಡ್ಡಿಲ್ಲದ ಕಜಿಬ್ ಗಾಂಡಿ ನಿತ್ತ. ಲಾಸ್ಟ್ ಒಂಜಿ ಯೂತುಲೆ ಇಂಚ ತೋಜು ನಮ್ಮ.
ಅನ್ನ ಕೊಂಚ ಬಾಲೆ ತಿಕ್ಕಂಡು ಏರ್ ನಾನು ಬಾಲೆ ಬತ್ತೊಂದು ಪೋಂದಿಲ್ಲಿ ಅತ್ತ ನಿಲ್ಸು ಏರ್ನಾಗೆ ಇತ್ತೆ ನೀರು ಮಸ್ತ್ ಡೌನ್ ಆನ್.
ಭಯಂಕರ.
ಪ್ಲೇಸ್ ತುಲೆ ಬಾರಿ ಶೋಕದ ಪ್ಲೇಸ್ ಕೊಳಚಿ ಕಂಬ್ಲ. ಕೊಳಚಿ ಕಂಬ್ಲ ಮ್ಯಾಪ್ ಮಂಡ ಇಡೆ ಬರ್ಪುಂಡು.
ಭಯಂಕರ ನೀರು ಬಿದೆ ಬತ್ತಿನ ಬತ್ತಿ ಚಳಿಟ್ ನಡ್ದು.
ಜೋಕ್ಲೆ ಮತ್ತು ಫ್ಯಾಮಿಲಿ ಮತ್ತು ಬರಲಿ ಮೀಯರ ಮಾತ ಮಸ್ತ್ ಜನ ಬರ್ಪಿರಿ ಮೀಯರ ಮಾತ ತೂವಲಿ. ಜೋಕ್ಲೆ ಮತ್ತು ಮೀಯರ ಎಡ್ಡೆ ದೇವ ನಮ್ಮಲ್ಲಿ ಗುಂಡಿಜ್ಜಿ ಸೊಂಟದಡ ಉಂಟ ಮಾತ್ರ ನೀರಿಪ್ಪು. ಪೋಯ್ ನನ್ನ ಎಂಕಲ ಪುರ ಮರುವೆ ಪತ್ತದಾಂಡು ನನ್ನ ಎಂಕಲು ಪಿದಾಡ್ನು ಇಲ್ಲಾಡಿ.